ಅಂತಿದ್ದಾನೆ. ಯಾರು ಬೇಕಾದ್ರೂ ಭಗವಂತ ನೋಡೋಕ್ಕಾಗಲ್ಲ. ಮೋಹ ಬೇಡ ಅಂತ ಹೇಳ್ತಾನೆ, ಮೋಹ ಬೇಕು. ಭಗವಂತ ನೋಡ್ಬೇಕಾದ್ರೆ ಮೋಹ ಬೇಕು. ಪ್ರಸಿದ್ಧವೆಂತೆಂಬ ಹೋತಗಳ ಕಟ್ಟಿ ಕೋಲಿನಲ್ಲಿ ಇರುತ್ತಿರುವ ನಮ್ಮಜ್ಜ, ನಾವು ಕುರುಬರು, ನಮ್ಮ ದೇವರು ಬೀರಯ್ಯ. ಹರಿಯೆಂಬ ಮರಿಗಳು ಅಪೇಕ್ಷೆ, ಕಾಮ ಕ್ರೋಧ ಲೋಭ ಮೋಹ ಮದಮತ್ಸರ ಏನಾರ ಮಾಡ್ಬಿಡ್ಬೇಕು ಅನ್ನೋದೊಂದು. ಹರಿಯೆಂಬ ಮರಿಗಳು, ಅದ ತಾನು ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಹರಿಯೆಂಬ ಮರಿಗಳು ಹಿಂಡಿನೊಳಗೆ ಬಂದು ಮಾರಿ ವ್ಯಾಘ್ರನೆಂತೆಂಬ ತೋಳ ಹೊಕ್ಕು. ಅದು ಯಾವುದೋ ಒಂದು ಮಧ್ಯದಲ್ಲಿ ಕೂತಿರುತ್ತೆ, ಕುರಿ ಹಿಡಿಬೇಕು ಅಂತ, ಅದರ ಆಹಾರ ಬೇಕಲ್ಲ.
ಹ್ಮ್.
ಹಾಗೆ ಮೃತ್ಯುದೇವಿ ಫಾಲೋ ಮಾಡ್ತಾ ಇರ್ತಾಳೆ ಮನುಷ್ಯನ. ಅವನು ಸಂಪಾದನೆ ಮಾಡ್ದ, ಅವನು ಇನ್ನೇನೋ ಮಾಡ್ದ, ಮತ್ತೇನೋ ಮಾಡ್ದ, ಅದು ಅವಳಿಗೆ ಗೊತ್ತಿಲ್ಲ. ಮೃತ್ಯು ಆಗಬೇಕು ಅಷ್ಟೆ. ಹರಿಯೆಂಬ ಮರಿಗಳು ಹಿಂಡಿನೊಳಗೆ ಬಂದು ಮಾರಿ ವ್ಯಾಘ್ರನಂತೆಂಬ ತೋಳ ಹೊಕ್ಕು ಕುರುಬ ಹೆಂಜಾವದಲೆದ್ದು ಕುರಿ ಮುರಿಯುವುದ ಕಂಡು ಕಂಡು ಕಾಣದಂಗಿದ್ದ ನಮ್ಮಜ್ಜ. ಭಗವಂತನಿಗೆ ಗೊತ್ತಿರೋ ವಿಷಯನೇ, ಆದರೂ ಸುಮ್ಮನಾಗ್ಬಿಟ್ಟ ಭಗವಂತ. ಕಲಿಯುಗ ಹುಟ್ಟೋದಕ್ಕೆ ಮೊದಲಿಲ್ಲ, ಸಾಯಲಿಕ್ಕೆ ಕೊನೆಯಿಲ್ಲ, ಎರಡೂ ಒಂದೇ.
ಹ್ಮ್.
ಹುಟ್ಟೋದಕ್ಕೆ ಮೊದಲಿಲ್ಲ, ಸಾಯಲಿಕ್ಕೆ ಕಡೆ ಇಲ್ಲ. ಹುಟ್ಟು ಸಾವಿನ ಒಲವು ಅಂದರೆ ಅವನಿಗೆ ಎರಡೂ ಪ್ರೀತಿಯಂತೆ. ಹುಟ್ಟು ಸಾವಿನ ಒಲವು ಚೆನ್ನಾಗಿ ತಾಬಲ್ಲ. ಕಲಿಯುಗಕ್ಕೆ ಗೌಡನಿವ ಸಂಗಾತಿ ಮಂತ್ರಿಸುವ, ಕಲಿಯುಗಗಳನ್ನೆಲ್ಲ ಬಲ್ಲ ಜಲದಾಕ್ಷಿಕಾಗಿ ನೆಲೆಯಾದಿ ಕೇಶವ. ಇದೊಂದು ಸಾಮಾನ್ಯವಾದ ವಿಚಾರ, ಅಷ್ಟು ಆಳಕ್ಕೆ ಹೋಗೋದಲ್ಲ ಇದು,
ಹೌದು.
ಆಳಕ್ಕೆ ಹೋಗಲ್ಲ. ಈ ಆಳಕ್ಕೆ ಹೋಗ್ಬೇಕು ಅಂದ್ರೆ ನಾನೊಂದು ಅಲ್ಲಿ ನೀವು ಅಲ್ಲಿ ಇದು ಮಾಡಿದ್ರಲ್ಲ, ಟಿ ವಿ ಮಾಡ್ಕೊಂಡ್ರಲ್ಲ, ಆ ಟಿ ವಿಲಿದೆ ನೋಡಿ, ಭಜನೆ ಬ್ರಹ್ಮಾನಂದ ರಸವು ಸೋಹಂ ಭಜನೆ ಬ್ರಹ್ಮಾನಂದ ಸುಖವು.
ಹ್ಮ್.
ಒಂಚೂರು ಹಾಡಿ ಅದೊಂಚೂರು.
ಆದರೆ ಇದರಲ್ಲಿ ಯೂಟ್ಯೂಬಲ್ಲಿ ಬಂದಿದೆ, ಅದರಲ್ಲೇ ಬಂದಿದೆ,
ಯೂಟ್ಯೂಬಲ್ಲಿದೆ.
ಹೌದು ಹೌದಾ ಹೌದಾ ಹಾಂ.
ಯೂಟ್ಯೂಬಲ್ಲಿದೆ, ಯೂಟ್ಯೂಬಲ್ಲಿದೆ.
ಅದ್ರ ಅರ್ಥ ಹೇಳಿ ಅದೊಂಥರ.
ಗುರುರಾಜ್ ಅವರು ಅದು ತುಂಬ ಸ್ವಲ್ಪ ಶ್ರಮ ಇದೆ, ಅದು
ಹ್ಞೂ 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 ಹಾಂ ಹಾಂ ಹ್ಞೂ
ತುಂಬ ಇದೆ. ಅಲ್ಲಿ ವೇದಾಂತ ಏನು ಹೇಳ್ತಾ ಇದೆ ಅಂದರೆ, ಕಜನಿ ಚೇತೋ ರಜನಿ ಹರಣ ಸುಜನ ಹೃದಯಂ ಗಣಪರಾಯಣ ಅಜಸುರೀಂದ್ರ ಮುನೀಂದ್ರ ವಂದ್ಯನ ಭುಜಗಭೂಷಣ ಭವ್ಯ ಶಿವನ.
ಹ್ಞೂ
ಒಂದು ವಿಶೇಷ. ಇನ್ನೊಂದರಲ್ಲಿ ಏನು ಬರ್ತಾನೆ, ಮೂರೈದು ಗೇಣಿನ ಗುಡಿಯ ಅಂತ ಅಂದರೆ ಎಂಟು ಗೇಣು. ಅವನ ಅಳತೆ ಪಟ್ಟಿಯಲ್ಲಿ ಎಂಟೇ ಗೇಣು. ಅವನವನಲ್ಲಿ ಒಬ್ಬ ಕುಳ್ಳ ಇರ್ತಾನೆ, ಒಬ್ಬ ಹುದ್ದಾಗಿರ್ತಾನೆ, ಒಬ್ಬ ಇನ್ನೊಂದು ಇದಿರ್ತಾನೆ. ಅವನ ಅಳತೆ ಪಟ್ಟಿಯಲ್ಲಿ ಎಂಟೇ ಗೇಣು. ಮೂರೈದು ಗೇಣಿನ ಗುಡಿಯ ಪದಿನಾರು ಸ್ತಂಭ ಸಪ್ತ ಪ್ರಕಾರದೊಳವು ಅಂತ ಅಂದರೆ ಆ ಗುರುಗೆ ಅದು ಗೊತ್ತಿರುತ್ತೆ, ಆ ಚಿಹ್ನೆಗಳು.
ಹ್ಞೂ ಹ್ಞೂ ಹ್ಞೂ
ಹದಿನಾರು ಸ್ತಂಭ ಅಂತ ಮಹಾಲಿಂಗರು ಹೇಳಿರೋದು.
ಹ್ಞೂ
ಪದಿನಾರು ಸ್ತಂಭ ಸಪ್ತ ಪ್ರಾಕಾರದೊಳವು, ದ್ವಾರ ಒಂಬತ್ತು. ಎಲ್ಲರಿಗೂ ಗೊತ್ತು ಅದು.
ಹ್ಞೂ
ಒಂಬತ್ತು ದ್ವಾರ ಒಂಬತ್ತು ಕಳಸಗಳಾರು, ದ್ವಾರ ಒಂಬತ್ತೈದು ಕಳಸಗಳಾರು ಮೆಟ್ಲು ಐದು ವರ್ಣ ತೋರಣಂಗಳ್ ಕಾದು ಇರುತ್ತೀಯ ದ್ವಾರಪಾಲಕರಿರುವರು ಒಪ್ಪುವ ಅಂತ ಅಂದ್ರೆ ಇಬ್ಬರು.
ಅದಕ್ಕೆ ಆ ಕಡೆ ಆ ಕಾಲದಲ್ಲಿ ಒಬ್ಬರು ಒಂದು ತೀರ್ಮಾನಕ್ಕೆ ಬರಬೇಕಾದ್ರೆ ಚಿತ್ರಗುಪ್ತರು ಇಬ್ಬರಿದ್ದಾರೆ, ತಗೊಂಡೋಗು ದುಡ್ಡನ್ನು, ನಿನ್ನ ಮಗಳು ಮದುವೆ ಮಾಡೋದು, ಹಾಂ ತಗೋ ನಿನ್ನ ಮಗನ ಮನೆ ಕಟ್ಕೋ ಹೋಗು, ಈಗ ಅವನು ವಾಪಸ್ ಕೊಡ್ಬೋದು ಬಿಟ್ಬಿಡ್ಬೋದು, ನೀವು ಇಬ್ಬರು ಸಾಕ್ಷಿ ಕೊಟ್ಬಿಟ್ರ ಇಲ್ಲೇ ದ್ವಾರಪಾರಕರು ಇರುವಂತೊಪ್ಪುವ ಅಂತ. ಹಾಗೆ ಒಂದೊಂದು ಅದು ಮೆಟ್ಲುಗಳು ನವರತ್ನ ಖಚಿತ ಮಂಟಪದಿ ದ್ವಾರ ಜವದಿ ಸಡಂಗುಳಿಯಿಂದ ಅಲ್ಲಿ ತೆರೆಯೆ ಪುರವಿಮಲಾತ್ಮೇಶ್ವರನು ತೋರುವ ತವಕದಿಂದ್ರಿಯ ಕರಣವೆಂಬ ವಿವಿಧ ಪುರ ಜನರೆಲ್ಲ ಬಂದು ಶಿವನ ಸೇವೆಯಲ್ಲಿ ಇರಲು. ನೀನು ಸನ್ಮಾರ್ಗ ಸನ್ನಡತೆ ಆ ಭಗವಂತನ ಸಾಮೀಪ್ಯದಲ್ಲಿ ಇದ್ದರೆ ಅವರೆಲ್ಲ ಬಂದು ಅಲ್ಲಿ ದೀನರಾಗೋಯ್ತಾರಂತೆ. ಅವರು ಅಲ್ಲೇ ಇದ್ದಾರೆ, ಎಲ್ಲ ನಿನ್ನಲ್ಲೇ ಇದ್ದಾರೆ. ಎಂಟು ಜನ, ಆರು ಜನ, ಹತ್ತು ಜನ, ಹದಿನಾಲ್ಕು ಜನ ಎಲ್ಲ ನಿನ್ನಲ್ಲೇ ಇದ್ದಾರೆ. ವಿವಿಧ ಪುರ ಜನರೆಲ್ಲ ಬಂದು, ಅಂದರೆ ಹೊರಗಡೆಯವರು ಯಾರು ಅಲ್ಲ, ಒಳಗಡೆ ಇರೋರೇ. ವಿವಿಧ ಪುರ ಜನರೆಲ್ಲ ಎಲ್ಲ ಬಂದು ಶಿವನ ಸೇವೆಯಲ್ಲಿ ಇರಲು ಇತ್ತು. ಭಜನೆ ಬ್ರಹ್ಮಾನಂದ ರಸವು ಪರಬ್ರಹ್ಮ ದಂಡಿ ವೀಣೆಯನ ಮಾಡಿ ಮೆರವೇಳು ಚಕ್ರಗಳ ಮೆಟ್ಲುಗಳ ಮಾಡಿ ಇರಿಸಿ ಪ್ರಾಣಗಳೆಂಬ ತಂತಿ ತಿರುವಿ ಮೀಸೆಗಳೆಂಬ ಬೆರಡೆ ಸ್ಮರಣೆಯಂಗುಳಿ ಎಣ್ಣೆ ಮೀಟುತ್ತ ವರ ಸರಸ್ವತಿಯಂತೆ ಪಾಡುವ. ಅಂದರೆ ಆ ಸಾಧು ಸತ್ಪುರುಷ ಸಾಧನೆ ಚಿಹ್ನೆಯರ.